ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಬೇಕು ಎಂಬ ಕೈಕೇಯಿಯು ಬೇಡಿದ ವರವನ್ನು ಕೊಡಲಾರದೆ ದಶರಥನು ಪರಿತಪಿಸುತ್ತಿರುವಾಗಲೇ ಶ್ರೀರಾಮಚಂದ್ರನು ದಶರಥನ ಬಳಿಗೆ ಬಂದು ಆತನ ಪಾದಮುಟ್ಟಿ ನಮಸ್ಕರಿಸಿ ತಾಯಿಯಿಂದಲೇ ಆ ಮಾತನ್ನು ಕೇಳಿದವನಾಗಿ ಯಾವ ಉದ್ವೇಗವೂ ಇಲ್ಲದೆ ಬಹಳ ಸಂತೋಷದಿಂದಲೇ ಭರತನಿಗೆ ಪಟ್ಟಾಭಿಷೇಕ ಮಾಡುವಂತೆ ತಿಳಿಸಿ ಅತ್ಯಂತ ಆನಂದದಿಂದಲೇ ತಾನು ಕಾಡಿಗೆ ಹೋಗುವುದಾಗಿಯೂ ಎಲ್ಲಕ್ಕಿಂತ ಮಿಗಿಲಾಗಿ ತನ್ನ ತಂದೆಯು ಕೊಟ್ಟ ಮಾತನ್ನು ಪಾಲಿಸುವ ಭಾಗ್ಯವು ಪರಮ ತನಗೆ ಪರಮಪ್ರಿಯವಾದುದೆಂದು ಹೇಳುತ್ತಾ ಶ್ರೀರಾಮಚಂದ್ರನು ತಾಯಿಯ ಅನುಮತಿಯನ್ನು ಪಡೆದು ಬರುವ ಸಲುವಾಗಿ ಹೋಗಿದ್ದಾನೆ. ಕ್ಷಣಾರ್ಧದಲ್ಲಿ ಈ ವಿಚಾರವು ಇಡೀ ಅಯೋಧ್ಯೆಯ ತುಂಬ ಹರಡಿ ಎಲ್ಲರೂ ವಿಷಯ ತಿಳಿದವರಾಗಿ ಅತ್ಯಂತ ದುಃಖತಪ್ತರಾಗಿದ್ದಾರೆ. ಎಲ್ಲರ ಬಾಯಿ ಒಣಗಿ ಹೋಗಿತ್ತು. ಕಣ್ಣುಗಳಿಂದ ಕಂಬನಿ ಹರಿಯುತ್ತಿದ್ದವು. ಶೋಕವು ಹೃದಯದಲ್ಲಿ ಹಿಡಿಸುತ್ತಿರಲಿಲ್ಲ. ಕರುಣಾರಸ ವಾಹಿನಿಯು ಕಹಳೆಯೂದಿ ಅಯೋಧ್ಯೆಯ ಮೇಲೆ ದಂಡೆತ್ತಿ ಬಂದಂತಿತ್ತು. ಪುರವೆಲ್ಲ ಶೋಕಾಕುಲವಾಗಿತ್ತು. ಆನಂದವು ಪಲಾಯನ ಮಾಡಿತ್ತು. ಪುರವಾಸಿಗಳು ಆಡಿಕೊಳ್ಳುತ್ತಿದ್ದರು. ಎಲ್ಲ ಏರ್ಪಾಟುಗಳು ಸರಿಯಾಗಿದ್ದವು. ಆದರೆ ಇಷ್ಟರಲ್ಲೇ ವಿಧಾತನು ಎಲ್ಲವನ್ನೂ ಕೆಡಿಸಿಬಿಟ್ಟನು. ಜನರು ಕಂಡ ಕಂಡಲ್ಲಿ ಕೈಕೇಯಿಯನ್ನು ಬೈಯುವವರೇ. ಆ ಪಾಪಿನಿಗೆ ಏನು ತೋಚಿತೋ ಏನೋ, ಹೊಸದಾಗಿ ಕಟ್ಟಿದ ಮನೆಗೆ ಬೆಂಕಿ ಇಟ್ಟಂತಾಯಿತಲ್ಲ. ಅವಳು ತನ್ನ ಕೈಯಾರೆ ತನ್ನ ಕಣ್ಣುಗಳನ್ನೇ ಕಿತ್ತು ನೋಡ ಬಯಸುತ್ತಿದ್ದಾಳೆ. ಅಮೃತವನ್ನು ಎಸೆದು ವಿಷವನ್ನು ಸವಿಯಲು ಬಯಸುತ್ತಿದ್ದಾಳೆ. ಈ ಕುಟಿಲ ಕಠೋರ ಕುಬುದ್ಧಿಯವಳು ದುರ್ಭಾಗ್ಯಳು ಆದ ಕೈಕೇಯಿಯು ರಘುವಂಶವೆಂಬ ಬಿದಿರಿನ ಕಾಡಿಗೆ ಬೆಂಕಿಯಾದಳಲ್ಲ. ತಾನು ಕುಳಿತಿರುವ ಮರದ ಕೊಂಬೆಯನ್ನು ಬುಡದಿಂದ ಕಡಿದಳಲ್ಲ. ಶುಭಾನಂದೋತ್ಸಾಹದಲ್ಲಿ ದುರ್ಭರವಾದ ಶೋಕವನ್ನು ತಂದೊಡ್ಡಿದಳು. ಶ್ರೀರಾಮನು ಈಕೆಗೆ ಯಾವಾಗಲೂ ಪ್ರಾಣಪ್ರಿಯನಾಗಿದ್ದನು. ಆದರೂ ಇವಳು ಇಂತಹ ಕುಟಿಲತ್ವವನ್ನು ಕಾಠಿಣ್ಯವನ್ನು ಏಕೆ ಗೈದಳು? ಹೆಣ್ಣಿನ ಸ್ವಭಾವವು ಹಿಡಿತಕ್ಕೆ ಸಿಗುವಂತಹುದಲ್ಲ. ಆಳ ಅರಿಯದು, ರಹಸ್ಯಮಯವೆಂದು ಕವಿಗಳು ನಿಜವನ್ನೇ ಹೇಳಿರುವರು. ನಮ್ಮ ನೆರಳನ್ನಾದರೂ ಹಿಡಿಯಬಹುದು, ಆದರೆ ಸ್ತ್ರೀ ಚಿತ್ತವನ್ನು ಅರ್ಥವಿಸುವುದು ಕಷ್ಟ. ಅದು ಭೇದ ಬುದ್ಧಿಯಿಂದ ತುಂಬಿರುತ್ತದೆ.
ಬೆಂಕಿಯು ಏನನ್ನು ತಾನೇ ಸುಡದು, ಸಮುದ್ರದಲ್ಲಿ ಯಾವ ವಸ್ತುವು ತಾನೇ ಹಿಡಿಸದು, ಅಬಲೆ ಎನಿಸಿಕೊಳ್ಳುವ ಪ್ರಬಲ ಸ್ತ್ರೀಯು ಏನು ತಾನೇ ಮಾಡಲಾರಳು. ಜಗತ್ತಿನಲ್ಲಿ ಕಾಲವು ಯಾರನ್ನು ತಾನೇ ಕಬಳಿಸಲಾರದು. ವಿಧಾತನು ಮೊದಲು ನಿರ್ಣಯಿಸಿದುದು ಏನು, ಈಗ ಪ್ರಕಟಿಸಿದುದೇನು? ಅವನು ತೋರ ಬಯಸಿದ ದೃಶ್ಯವೇನು, ಈಗೇನು ತೋರಿಸಲಿದ್ದಾನೆ? ಒಬ್ಬ ಪೌರನು ಹೀಗೆ ಹೇಳಿದನು: ಮಹಾರಾಜರು ದುರ್ಬುದ್ಧಿಯಾದ ಕೈಕೇಯಿಗೆ ವರಗಳನ್ನು ನೀಡುವಾಗ ವಿಚಾರ ಮಾಡಲಿಲ್ಲ. ಮುಂದಾಗುವುದನ್ನು ಆಲೋಚಿಸದೆ ಇತ್ತ ವರಗಳಿಂದ ದುಃಖಕ್ಕೆ ಪಾತ್ರನಾಗಬೇಕಾಯಿತು. ಹೆಣ್ಣಿಗೆ ಹೆಚ್ಚು ವಶನಾದ್ದರಿಂದ ರಾಜನ ಜ್ಞಾನ ಗುಣ ಎಲ್ಲ ಮಾಯವಾದವು. ಧರ್ಮದ ಪರಿಮಿತಿಯನ್ನು ಬಲ್ಲವರು, ಪ್ರಾಜ್ಞರಾದವರು ರಾಜನನ್ನು ನಿಂದಿಸಲಾರರು. ಅವರು ಶಿಬಿ, ದಧೀಚಿ ಮತ್ತು ಹರಿಶ್ಚಂದ್ರರ ಕಥೆಗಳನ್ನು ಒಬ್ಬರಿಗೊಬ್ಬರು ಹೇಳತೊಡಗಿದರು. ಇದರಲ್ಲಿ ಭರತನ ಸಮ್ಮತಿಯೂ ಇರಬಹುದೆಂದು ಒಬ್ಬರು ಅಂದರು. ಇನ್ನು ಕೆಲವರು ಇವೆಲ್ಲವನ್ನು ಕೇಳಿ ಉದಾಸೀನರಾಗಿ ಮಾತಾಡದೆ ಸುಮ್ಮನಿದ್ದು ಬಿಟ್ಟರು. ಮತ್ತೆ ಕೆಲವರು ಕಿವಿಗಳನ್ನು ಮುಚ್ಚಿಕೊಂಡು ನಾಲಿಗೆಯನ್ನು ಕಡಿಯುತ್ತಾ ಹೇಳಿದರು, ಇದು ಶುದ್ಧ ಸುಳ್ಳು. ಇಂತಹ ಮಾತಾಡಿದರೆ ನಿನ್ನ ಪುಣ್ಯವೆಲ್ಲ ನಶಿಸೀತು. ಭರತನಿಗಂತೂ ಶ್ರೀರಾಮನು ಪ್ರಾಣಪ್ರಿಯನು. ಬೇಕಾದರೆ ಚಂದ್ರನು ಬೆಂಕಿಯ ಮಳೆಗರೆಯಬಹುದು, ಅಮೃತ ವಿಷವಾದೀತು. ಆದರೆ ಭರತನು ಮಾತ್ರ ಕನಸಿನಲ್ಲಿಯೂ ಕೂಡ ಶ್ರೀರಾಮಚಂದ್ರನಿಗೆ ವಿರುದ್ಧವಾಗಿ ಏನನ್ನೂ ಮಾಡಲಾರನು. ಕೆಲವರು ವಿಧಾತನನ್ನು ದೂಷಿಸಿದರು. ಅವನು ಅಮೃತವನ್ನು ತೋರಿ ವಿಷವನ್ನು ಕೊಟ್ಟಿರುವನು. ನಗರವೆಲ್ಲವೂ ಅಲ್ಲೋಲ ಕಲ್ಲೋಲವಾಯಿತು. ಪ್ರತಿಯೋರ್ವ ವ್ಯಕ್ತಿಯು ವಿಷಾದಕ್ಕೆ ಗುರಿಯಾದರು. ಅವರ ಹೃದಯದಲ್ಲಿ ದುಸ್ಸಹವಾದ ಬಾಧೆ, ದುರ್ಭರವಾದ ವೇದನೆ ತುಂಬಿಹೋಯಿತು. ಆನಂದ ಉತ್ಸಾಹಗಳೆಲ್ಲ ಮಾಯವಾಯಿತು. ಬ್ರಾಹ್ಮಣ ಸ್ತ್ರೀಯರು, ಕುಲದ ಹಿರಿಯ ಮುತ್ತೈದೆಯರು, ಕೈಕೇಯಿಗೆ ಅತ್ಯಂತ ಪ್ರಿಯರಾದವರು ಆಕೆಯ ಶೀಲವನ್ನು ಹೊಗಳಿ ಆಕೆಗೆ ಬುದ್ಧಿವಾದ ಹೇಳತೊಡಗಿದರು. ಆದರೆ ಆಕೆಗೆ ಅವರ ಮಾತುಗಳು ಬಾಣದಂತೆ ಇರಿಯುತ್ತಿದ್ದವು. ಅವರು ಹೇಳುತ್ತಿದ್ದರು, ರಾಣಿ, ಶ್ರೀರಾಮನು ನನಗೆ ಭರತನಿಗಿಂತಲೂ ಹೆಚ್ಚು ಪ್ರಿಯನು. ಇದನ್ನು ಜಗತ್ತೇ ಬಲ್ಲದು ಎಂದು ನೀನು ಹೇಳುತ್ತಿದ್ದೆಯಲ್ಲ. ಆದರೆ ಇಂದು ಯಾವ ಅಪರಾಧಕ್ಕಾಗಿ ಆತನನ್ನು ಕಾಡಿಗೆ ಕಳಿಸುತ್ತಿದ್ದೀಯೇ? ನೀನು ಎಂದೂ ಸವತಿ ಮತ್ಸರ ತೋರಿದವಳಲ್ಲ. ನಿನ್ನ ಪ್ರೇಮ ವಿಶ್ವಾಸವನ್ನು ಇಡೀ ದೇಶವೇ ಬಲ್ಲದು. ಈಗ ಕೌಸಲ್ಯೆಯು ನಿನಗೆ ಏನು ಕೆಡುಕು ಮಾಡಿದಳು? ಆಕೆಯ ಯಾವ ಅಪರಾಧಕ್ಕಾಗಿ ನೀನು ಇಡೀ ನಗರದ ಮೇಲೆ ಬರಸಿಡಿಲು ಬೀಳಿಸಿದ್ದೀಯೇ?
ಸೀತಾದೇವಿಯು ತನ್ನ ಪತಿಯಾದ ಶ್ರೀರಾಮಚಂದ್ರನನ್ನುಳಿದು ಇರಬಲ್ಲಳೆ? ಲಕ್ಷ್ಮಣನು ಅಣ್ಣನಿಲ್ಲದೆ ಮನೆಯಲ್ಲಿ ಇರಬಲ್ಲನೆ? ಶ್ರೀರಾಮನು ಇಲ್ಲದೆ ಭರತನು ಅಯೋಧ್ಯೆಯನ್ನು ಆಳಬಲ್ಲನೆ? ಶ್ರೀರಾಮನಿಲ್ಲದೆ ಮಹಾರಾಜರು ಬದುಕಿರಬಲ್ಲರೆ? ಇವೆಲ್ಲವನ್ನು ಯೋಚಿಸಿ ಕೋಪವನ್ನು ತೊರೆ, ಶೋಕ ಕಳಂಕಕ್ಕೆ ಭಂಡಾರವಾಗಬೇಡ. ಭರತನನ್ನು ಯುವರಾಜನನ್ನಾಗಿ ಮಾಡುವುದಾದರೆ ಅವಶ್ಯವಾಗಿ ಮಾಡು. ಆದರೆ ಶ್ರೀರಾಮನನ್ನು ಕಾಡಿಗೆ ಏಕೆ ಕಳಿಸುತ್ತಿರುವೆ? ಶ್ರೀರಾಮನಿಗೆ ರಾಜ್ಯದ ಹಸಿವು ಇಲ್ಲ. ಆತನು ಧರ್ಮ ಧುರಂಧರನು. ಅವನಲ್ಲಿ ವಿಷಯಾಸಕ್ತಿ ಇಲ್ಲವೇ ಇಲ್ಲ. ರಾಮನು ಅರಮನೆಯಲ್ಲಿ ಇರುವುದು ಬೇಡವೆಂದಾದರೆ ಗುರುಗಳ ಮನೆಯಲ್ಲಿರುವಂತೆ ಮತ್ತೊಂದು ವರವನ್ನು ಬೇಡಿಕೊ. ನಾವು ಹೇಳಿದಂತೆ ನೀನು ನಡೆಯದಿದ್ದರೆ ನಿನ್ನ ಕೈಗೆ ಏನೂ ಹತ್ತದು. ಒಂದು ವೇಳೆ ಇದೆಲ್ಲವೂ ಪರಿಹಾಸ್ಯಕ್ಕಾಗಿ ಹೇಳಿದ್ದರೆ ಅದನ್ನು ಸ್ಪಷ್ಟವಾಗಿ ಹೇಳಿಬಿಡು. ರಾಮನಂತಹ ಪುತ್ರನು ವನವಾಸಕ್ಕೆ ಅರ್ಹನೇ? ಇದನ್ನು ಕೇಳಿ ಜನ ಏನೆಂದಾರು? ಬೇಗನೆ ಏಳು, ಈ ಶೋಕ ಕಳಂಕವೆಲ್ಲ ಮಾಯವಾಗುವ ಉಪಾಯವನ್ನು ಮಾಡು. ನಗರದ ಶೋಕ ಮತ್ತು ನಿನ್ನ ಕಳಂಕ ಎರಡೂ ತೊಲಗುವಂತೆ ಏನಾದರೂ ಉಪಾಯ ಮಾಡು. ಕುಲವನ್ನು ಕಾಪಾಡು. ಕಾಡಿಗೆ ಹೋಗುತ್ತಿರುವ ಶ್ರೀರಾಮನನ್ನು ಬಲವಂತವಾಗಿ ಹಿಂದಕ್ಕೆ ಕರೆದುತ್ತಾ ಬೇರೇನೂ ಮಾಡಬೇಡ. ಭಾನುವಿಲ್ಲದ ದಿನ, ಪ್ರಾಣವಿಲ್ಲದ ಶರೀರ, ಚಂದ್ರನಿಲ್ಲದ ರಾತ್ರಿಯಂತೆ ಶ್ರೀರಾಮನಿಲ್ಲದ ಅಯೋಧ್ಯೆಯು ಕಳಾಹೀನವಾದೀತು. ಎಲೆ ಭಾಮಿನಿ, ಈ ವಿಷಯವನ್ನು ಚೆನ್ನಾಗಿ ವಿಚಾರ ಮಾಡಿ ನೋಡು. ಈ ಪ್ರಕಾರ ಆಕೆಯ ಸಖಿಯರು ಕೇಳಲು ಮಧುರವು, ಪರಿಣಾಮದಲ್ಲಿ ಹಿತಕರವೂ ಆದ ಬುದ್ಧಿವಾದವನ್ನು ಹೇಳಿದರು. ಆದರೆ ಕುಟಿಲ ಕುಬ್ಜ ಮಂಥರೆಯ ಬುದ್ಧಿವಾದದ ಮುಂದೆ ಕೈಕೇಯಿಯು ಇದಾವುದರ ಕಡೆಗೂ ಕಿವಿಯನ್ನೇ ಕೊಡಲಿಲ್ಲ. ದುಸ್ಸಹವಾದ ಕೋಪದಿಂದ ಕ್ರೌರ್ಯವನ್ನು ತಾಳಿದ ಕೈಕೇಯಿಯ ಕಣ್ಣುಗಳು ಕೆಂಪಾದವು. ಅವಳು ಅವರಲ್ಲಿ ಏನನ್ನೂ ಮಾತಾಡದೆ ಹಸಿದ ಹೆಣ್ಣು ಹುಲಿಯು ಹುಲ್ಲೆಯನ್ನು ನೋಡುವಂತೆ ದಿಟ್ಟಿಸಿ ನೋಡುತ್ತಿದ್ದಳು. ಎಲ್ಲ ಸಖಿಯರು ಇದು ಮದ್ದಿಲ್ಲದ ರೋಗವೆಂದು ತಿಳಿದು ಅವಳನ್ನು ತೊರೆದು ಸದ್ದಿಲ್ಲದೆ ಹೊರಟು ಹೋದರು. ಅವಳು ಮಂದಮತಿ, ಅಭಾಗಿನಿ ಎಂದು ನಿಂದಿಸುತ್ತಾ ಅವರೆಲ್ಲರೂ ಹೊರಟು ಹೋದರು. ಕೈಕೇಯಿಗೆ ರಾಜ್ಯ ವೈಭವಗಳೆಲ್ಲ ಇದ್ದರೂ ವಿಧಿಯು ಅದನ್ನು ದೂರ ಮಾಡಿತು. ಅವಳು ಮಾಡಿದಂತಹ ದುಷ್ಕೃತ್ಯವನ್ನು ಇತರರು ಊಹಿಸಲು ಕೂಡ ಸಾಹಸ ಪಡರು. ಈ ವಿಧವಾಗಿ ನಗರದ ಸ್ತ್ರೀ ಪುರುಷರೆಲ್ಲರೂ ಪರಿತಪಿಸುತ್ತಿದ್ದರು. ಕುತಂತ್ರಿಯಾದ ಕೈಕೇಯಿಯನ್ನು ಹಲವು ರೀತಿಯಲ್ಲಿ ಬೈಯುತ್ತಿದ್ದರು. ಅಯೋಧ್ಯಾವಾಸಿಗಳು ವಿಷಮ ಜ್ವರದಲ್ಲಿ ಬೇಯುತ್ತಿದ್ದರು. ನಿಟ್ಟುಸಿರು ಬಿಡುತ್ತಾ ಶ್ರೀರಾಮನಿಲ್ಲದೆ ಇಲ್ಲಿ ಬದುಕುವ ಆಸೆ ಯಾರಿಗಿದೆ ಎಂದು ಅಂದುಕೊಳ್ಳುತ್ತಿದ್ದರು.
ಉರಿ ಬಿಸಿಲಿಗೆ ನೀರು ಇಂಗಿ ಹೋದಾಗ ಅದರಲ್ಲಿದ್ದ ಜಲಚರಗಳು ಒದ್ದಾಡುವಂತೆ ರಾಮ ವಿಯೋಗದ ಅಶಂಕೆಯಿಂದ ಪ್ರಜೆಗಳೆಲ್ಲರ ಮನಸ್ಸು ವ್ಯಾಕುಲವಾಯಿತು. ಎಲ್ಲ ಸ್ತ್ರೀ ಪುರುಷರು ವಿಷಾದ ವಿಹ್ವಲರಾಗಿದ್ದರು. ಅಷ್ಟರಲ್ಲಿ ಶ್ರೀರಾಮಚಂದ್ರನು ತಾಯಿ ಕೌಸಲ್ಯೆಯ ಬಳಿಗೆ ಹೋದನು. ಅವನ ವದನ ಪ್ರಸನ್ನವಾಗಿತ್ತು. ಮನಸ್ಸಿನಲ್ಲಿ ಅಮಿತ ಉತ್ಸಾಹ ತುಂಬಿತ್ತು. ಮಹಾರಾಜರು ಎಲ್ಲಾದರೂ ಉಳಿಸಿಕೊಂಡಾರು ಎಂಬ ಚಿಂತೆಯು ಹರಿಯಿತು. ಏಕೆಂದರೆ ರಾಜ್ಯಾಭಿಷೇಕದ ವಾರ್ತೆಯನ್ನು ಕೇಳಿದಾಗ ಸೋದರರನ್ನು ಬಿಟ್ಟು ಹಿರಿಯವನಾದ ನನಗೆ ಪಟ್ಟಾಭಿಷೇಕ ಏಕೆ ಮಾಡುವರು ಎಂಬ ವಿಷಾದ ಶ್ರೀರಾಮನಿಗಿತ್ತು. ಈಗ ಮಾತೆ ಕೈಕೇಯಿಯವರ ಆಜ್ಞೆ, ತಂದೆಯವರ ಮೌನ ಸಮ್ಮತಿ ಪಡೆದು ಆ ವಿಷಾದವು ಕೂಡ ಹೊರಟು ಹೋಯಿತು. ರಘುವೀರನ ಮನಸ್ಸು ಹೊಸದಾಗಿ ಹಿಡಿದ ಸಲಗದಂತಿತ್ತು. ಪಟ್ಟಾಭಿಷೇಕವು ಆ ಆನೆಯನ್ನು ಕಟ್ಟಿ ಹಾಕುವ ಮುಳ್ಳಿರುವ ಸರಪಳಿಯಂತಿತ್ತು. ಕಾಡಿಗೆ ಹೋಗಬೇಕು ಎಂಬುದನ್ನು ಕೇಳಿ ಬಂಧನದಿಂದ ಬಿಡುಗಡೆ ಹೊಂದಿದಂತೆ ಶ್ರೀರಾಮಚಂದ್ರನ ಮನಸ್ಸು ಆನಂದಮಗ್ನವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.